ಏಷ್ಯಾದ ಅತಿದೊಡ್ಡ ಮಸಾಲೆ ಮಾರುಕಟ್ಟೆ ಯಾವ ನಗರದಲ್ಲಿದೆ? Option A Bengaluru, option B Kolkata, option C Delhi, option D Mysuru. ಸರಿಯಾದ ಉತ್ತರ ಆಪ್ಷನ್ ಸಿ ದೆಹಲಿ. ಗೂಗಲ್ನ ಹೆಡ್ ಕ್ವಾರ್ಟರ್ಸ್ ಯಾವ ನಗರದಲ್ಲಿದೆ? Option A London, option B California, option C Geneva, option D New York. ಸರಿಯಾದ ಉತ್ತರ option B California. United States of ಅಮೆರಿಕಾದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, option B American robin, option C turkey, option D bald eagle. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಲ್ಡ್ ಈಗಲ್. ಕ್ಯಾಲ್ಕುಲೇಟರ್ನಲ್ಲಿರುವ ಎ ಸಿ ಬಟನ್ ಯಾವುದನ್ನು ಸೂಚಿಸುತ್ತದೆ? Option A all clear, option B auto correct, option C addition control, option D all correct. ಸರಿಯಾದ ಉತ್ತರ ಆಪ್ಷನ್ ಎ ಆಲ್ ಕ್ಲಿಯರ್. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಆಲ್ಬರ್ಟ್ ಐನ್ಸ್ಟೀನ್ಗೆ ಯಾವ ದೇಶದ ಅಧ್ಯಕ್ಷ ಸ್ಥಾನಕ್ಕೆ ಆಹ್ವಾನ ನೀಡಲಾಗಿತ್ತು? Option A Brazil, option B Israel, option C Italy, option D Russia. ಸರಿಯಾದ ಉತ್ತರ option B Israel. Golden Temple ಭಾರತದ ಯಾವ ನಗರದಲ್ಲಿದೆ? Option A Jaipur, option B Agra, option C Lucknow, option D Amritsar. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೃತ್ಸರ್. ಚಾಕುವಿನಿಂದ ಸುಲಭವಾಗಿ ಕತ್ತರಿಸಬಹುದಾದ ಲೋಹ ಯಾವುದು? Option A manganese, option B zinc, option C sodium, option D aluminium. ಸರಿಯಾದ ಉತ್ತರ ಆಪ್ಷನ್ ಸಿ ಸೋಡಿಯಂ. ಪ್ರಪಂಚದಲ್ಲೇ ಅತಿ ಹೆಚ್ಚು ಅಕ್ಕಿಯನ್ನು ಉತ್ಪಾದಿಸುವ ದೇಶ ಯಾವುದು? Option A Bharat, option B China, option C Australia, option D Russia. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಟೈಫಾಯ್ಡ್ ಜ್ವರ ಯಾವುದರ ಕಾರಣದಿಂದ ಬರುತ್ತದೆ? Option A allergy, option B fungus, option C bacteria, option D virus.
ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಯಾಕ್ಟೀರಿಯಾ. ಯಾವ ಜೀವಿಯ ರಕ್ತವು ಕೆಂಪಾಗಿರುವುದಿಲ್ಲ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಜಿರಲೆ, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ಎರೆಹುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಜಿರಳೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.